Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ. ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಉಗ್ರರನ್ನ ದಮನ ಮಾಡಿದ್ದು ಮಾತ್ರವಲ್ಲ, ಭಾರತದ ದಾಳಿಗೆ ಪಾಕ್ ಛಿದ್ರವಾಗಿದೆ. ತಿನ್ನೋದಕ್ಕೂ ಪರದಾಡುವ ಪಾಕಿಸ್ತಾನ ದಿವಾಳಿ ಅಂಚಿಗೆ ಸೇರಿದೆ. ಪೆಟ್ರೋಲ್ ಬಂಕ್ಗಳಲ್ಲಿಯೂ ಪೆಟ್ರೋಲ್ ಖಾಲಿಯಾಗಿದ್ದು ಆರ್ಥಿಕ ದಿವಾಳಿ ಘೋಷಣೆಯ ಕಾಲ ದೂರವಿಲ್ಲ. ಸೈಲೆಂಟ್ ಆಗಿದ್ದವರನ್ನ ಮುಟ್ಟಿದ್ರೆ ಎಂಥ ಪೆಟ್ಟು ಸಿಗುತ್ತೆ ಅನ್ನೋದಕ್ಕೆ ಭಾರತ ಇದೀಗ ಪಾಕಿಸ್ತಾನಕ್ಕೆ ಮುಟ್ಟಿ ನೋಡಿಕೊಳ್ಳುವಂತೆ ಪೆಟ್ಟು ಕೊಟ್ಟಿದೆ. ಆಪರೇಷನ್ ಸಿಂಧೂರ್ ಬಳಿಕ ಪಾಕಿಸ್ತಾನದ ಸ್ಥಿತಿ ಹೇಗಿದೆ ಅನ್ನೋ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ. ನಿಮ್ಮ ನೆಚ್ಚಿನ ಅಖಂಡ ಭಾರತ ವಾಹಿನಿಯನ್ನ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋವನ್ನ ಮೊದಲು ನೋಡಲು ಬೆಲ್ ಐಕನ್ ಕ್ಲಿಕ್ ಮಾಡಿ. ವಿಡಿಯೋವನ್ನ ತಪ್ಪದೆ ಇತರರಿಗೂ ಶೇರ್ ಮಾಡಿ. ಬಟ್ಟೆ ಬಿಚ್ಚಿ ಹಿಂದೂಗಳೆಂದು ಖಚಿತಪಡಿಸಿಕೊಂಡು ಪೆಹಲ್ಗಾಮ್ನಲ್ಲಿ ನರಮೇಧ ನಡೆಸಿದ್ದ ಉಗ್ರರಿಗೆ ಭಾರತ ತಕ್ಕ ಪಾಠ ಕಲಿಸಿದೆ. ಆಪರೇಷನ್ ಸಿಂಧೂರ ಹೆಸರಲ್ಲಿ ನಡೆಸಿರೋ ಕಾರ್ಯಾಚರಣೆಯಲ್ಲಿ ಭಾರತ ಮಹಿಳಾ ಯೋಧರಿಂದಲೇ ಉಗ್ರರ ದಮನ ಮಾಡಿದ್ದು ವಿಶೇಷ. ಪಾಪಿ ಪಾಕಿಸ್ತಾನದಲ್ಲಿದ್ದ ಉಗ್ರರ ಹೆಡ್ ಕ್ವಾರ್ಟರ್ಸ್ ಅನ್ನೇ ಧ್ವಂಸ ಮಾಡಿರುವ ಭಾರತದ ಯೋಧರು ನೂರಾರು ಉಗ್ರರಿಗೆ ಯಮಲೋಕದ ದಾರಿಯನ್ನೇ ತೋರಿಸಿಕೊಟ್ಟಿದ್ದಾರೆ. ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಪಾಕಿಸ್ತಾನಕ್ಕೆ ಎದ್ದೇಳಲಾಗದಂತಹ ಹೊಡೆತ ಕೊಟ್ಟಿದೆ. ಪಾಕಿಸ್ತಾನದ ಆಧುನಿಕ ಯುದ್ಧ ವಿಮಾನಗಳನ್ನ ಭಾರತದ ಬ್ರಹ್ಮೋಸ್ ಧೂಳಿಪಟ ಮಾಡಿಬಿಟ್ಟಿದೆ. ಭಾರತದ ವಿರುದ್ಧ ನಡೆದ ಯುದ್ಧದಿಂದಾಗಿ ಪಾಕಿಸ್ತಾನ ಇದೀಗ ದಿವಾಳಿಯಾಗುವ ಹಂತಕ್ಕೆ ತಲುಪಿದೆ. ಧರ್ಮದ ಆಧಾರದಲ್ಲಿ ಭಾರತ ಮತ್ತು ಪಾಕಿಸ್ತಾನ ಅಂತ ವಿಭಜನೆಯಾದ ಬಳಿಕ ಪಾಕಿಸ್ತಾನ ಅಭಿವೃದ್ಧಿಯನ್ನೇ ಕಂಡಿಲ್ಲ. ಸ್ವಾತಂತ್ರ್ಯ ನಂತರದಲ್ಲಿ ಪಾಕಿಸ್ತಾನದ ದುರಾಡಳಿತ, ಭ್ರಷ್ಟಾಚಾರ, ಅರಾಜಕತೆ, ಭಯೋತ್ಪಾದನೆ, ದುರ್ಬಲ ಆರ್ಥಿಕ ನೀತಿ ಹೀಗೆ ನಾನಾ ಕಾರಣಗಳಿಂದಾಗಿ ಪಾಕಿಸ್ತಾನ ಆರ್ಥಿಕ ದಿವಾಳಿಯಾಗುವತ್ತ ಸಾಗಿದೆ. ಬಡತನದಿಂದಲೇ ತುಂಬಿ ತುಳುಕುತ್ತಿರುವ ಪಾಕಿಸ್ತಾನ ತನ್ನ ಹೊಟ್ಟೆ ಹೊರೆದುಕೊಳ್ಳೋದನ್ನ ಬಿಟ್ಟು ಭಾರತದ ವಿರುದ್ಧ ಕತ್ತಿ ಮಸೆಯುತ್ತಲೇ ಇದೆ. ಇದೇ ಕಾರಣದಿಂದಲೇ ಈ ಬಾರಿ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ನಡೆದಿದ್ದು, ಪಾಕಿಸ್ತಾನ ತಲೆ ಎತ್ತದೇ ಇರುವಂತಹ ಪೆಟ್ಟು ಭಾರತ ಕೊಟ್ಟು ಬಿಟ್ಟಿದೆ. ಆರ್ಥಿಕ ದಿವಾಳಿ ಆಯ್ತಾ ಪಾಕಿಸ್ತಾನ? ಭಯೋತ್ಪಾದಕರ ಸಂತಾನಗಳನ್ನ ಸೃಷ್ಟಿಸ್ತಿರುವ ಪಾಕಿಸ್ತಾನವನ್ನ ನಾಗರಿಕ ರಾಷ್ಟ್ರ ಅಂತ ಕರೆಯೋದಕ್ಕೆ ಸಾಧ್ಯವೇ ಇಲ್ಲ. ಪಾಕಿಸ್ತಾನದ ನಿಜ ಬಣ್ಣ ಇದೀಗ ಇಡೀ ವಿಶ್ವಕ್ಕೆ ಗೊತ್ತಾಗಿದೆ. ಪಾಕ್ನಲ್ಲಿ ನಡೀತಿರುವ ಭಯೋತ್ಪಾದಕ ಕೃತ್ಯಗಳಿಂದಾಗಿ ಜಾಗತಿಕ ಮಟ್ಟದಲ್ಲಿಯೂ ಆತಂಕ ಮನೆ ಮಾಡಿದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪಾಕಿಸ್ತಾನಕ್ಕೆ ಆರ್ಥಿಕ ನೆರವು ನೀಡಬಾರದು ಅನ್ನೋ ಚರ್ಚೆ ಶುರುವಾಗಿದೆ. ಐಎಂಎಫ್ ಕೂಡ ಪಾಕಿಸ್ತಾನಕ್ಕೆ ಸಾಲ ನೀಡೋದಕ್ಕೆ ಹಲವು ಷರತ್ತುಗಳನ್ನು ವಿಧಿಸಿದೆ. ಪಾಕಿಸ್ತಾನ ಕಳೆದ 6 ದಶಕಗಳಲ್ಲಿ ಐಎಂಎಫ್ನಿಂದ 24 ಬಾರಿ ಸಾಲ ಪಡ್ಕೊಂಡಿದೆ. 2024ರಲ್ಲಿ ಪಾಕಿಸ್ತಾನದ ಬಾಹ್ಯ ಸಾಲದ ಪ್ರಮಾಣ 130 ಶತಕೋಟಿ ಡಾಲರ್ನಷ್ಟಿತ್ತು. ಪಾಕಿಸ್ತಾನಕ್ಕೆ ಚೀನಾ 2024ರವರೆಗೆ 2.42 ಲಕ್ಷ ಕೋಟಿ ರೂಪಾಯಿಯಷ್ಟು ಸಾಲ ನೀಡಿದೆ. ತಮಾಷೆ ವಿಚಾರ ಏನ್ ಗೊತ್ತಾ? ಪಾಕಿಸ್ತಾನ ಲಕ್ಷ ಕೋಟಿ ಸಾಲ ಪಡೆದಿದ್ರೂ ಒಂದಿನಿತೂ ಸುಧಾರಣೆ, ಅಭಿವೃದ್ಧಿಯನ್ನೇ ಕಂಡಿಲ್ಲ. ಪಾಕಿಸ್ತಾನದ ಸರ್ಕಾರಗಳು ಭಯೋತ್ಪಾದನೆಗೆ ಪ್ರಾಯೋಜಕತ್ವ ನೀಡುವ ಮೂಲಕ ಅಭಿವೃದ್ಧಿಯಿಂದ ಸೊರಗಿದ್ದು ಭಯೋತ್ಪಾದನೆಯ ಕಾರ್ಖಾನೆ ಎನಿಸಿಕೊಂಡಿದೆ. ಪಾಕಿಸ್ತಾನವೇ ಉಗ್ರರ ತವರು ಅನ್ನೋದು ಇಡೀ ವಿಶ್ವಕ್ಕೆ ಗೊತ್ತಿದೆ. ಹೀಗಿರುವಾಗ ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಐಎಂಎಫ್ ಪಾಕಿಸ್ತಾನಕ್ಕೆ ನೀಡುವ ಆರ್ಥಿಕ ಬೆಂಬಲವನ್ನ ನಿಲ್ಲಿಸಬೇಕಾಗಿತ್ತು. ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಯುದ್ಧದ ಹೊತ್ತಲ್ಲೂ ಐಎಂಎಫ್ ಪಾಕಿಸ್ತಾನಕ್ಕೆ ಬರೋಬ್ಬರಿ 1 ಶತಕೋಟಿ ಡಾಲರ್ ಸಾಲವನ್ನ ಮಂಜೂರು ಮಾಡಿದೆ. ಆದರೆ ಈ ಹಿಂದೆ ಪಡೆದಿರುವ ಸಾಲವನ್ನೇ ಮರುಪಾವತಿ ಮಾಡದ ಪಾಕಿಸ್ತಾನಕ್ಕೆ ಐಎಂಎಫ್ ಹಲವು ಷರತ್ತುಗಳನ್ನು ವಿಧಿಸಿದೆ. ಹಳೆ ಸಾಲ ಪಾವತಿಸದೆ ಹೊಸ ಸಾಲ. ಪಾಪಿ ಪಾಕಿಸ್ತಾನ ಐಎಂಎಫ್ನಿಂದ ಈ ಹಿಂದೆಯೇ ಸಾಲ ಪಡೆದಿತ್ತು. ಆದರೆ ಹಳೆ ಸಾಲವನ್ನ ಇಂದಿಗೂ ಮರುಪಾವತಿ ಮಾಡಿಲ್ಲ. ಆದರೂ ಕೂಡ ಶ್ರೀಮಂತ ರಾಷ್ಟ್ರಗಳ ಕಾಲಿಗೆ ಬಿದ್ದು ಐಎಂಎಫ್ ಮುಂದೆ ಮಂಡಿ ಊರಿ ಹೊಸ ಸಾಲಕ್ಕೆ ಮಂಜೂರಾತಿ ಪಡೆದುಕೊಂಡಿದೆ. ಪಾಕಿಸ್ತಾನಕ್ಕೆ ಐಎಂಎಫ್ ಈಗಾಗಲೇ ಸಾಲ ನೀಡೋದಾಗಿ ಘೋಷಿಸಿದ್ದು, ಎರಡನೇ ಕಂತಿನ ಸಾಲವಾಗಿ 1023 ಶತಕೋಟಿ ಡಾಲರ್ ಅಂದ್ರೆ 8,735 ಕೋಟಿ ರೂಪಾಯಿ ಹಣ ಕೊಟ್ಟಿದೆ. ಪಡೆದ ಸಾಲವನ್ನ ಅಭಿವೃದ್ಧಿ ಕಾರ್ಯಕ್ಕೆ ವಿನಿಯೋಗ ಮಾಡದ ಪಾಕಿಸ್ತಾನಕ್ಕೆ ಇನ್ಮುಂದೆ ಐಎಂಎಫ್ನಿಂದ ಸಾಲ ಸಿಗೋದು ಅನುಮಾನ. ಪಾಕಿಸ್ತಾನಕ್ಕೆ ಹೊಸದಾಗಿ ಸಾಲ ಮಂಜೂರು ಮಾಡುವ ಮುನ್ನ ಆ ಹಣ ದುರುಪಯೋಗವಾಗದಂತೆ ಐಎಂಎಫ್ ಷರತ್ತನ್ನು ವಿಧಿಸಿದೆ. ಆದರೆ ಅವನ್ನ ಪಾಕಿಸ್ತಾನ ಪಾಲಿಸುತ್ತಾ? ಕಳೆದ 6 ದಶಕಗಳಲ್ಲಿ ಪಾಕಿಸ್ತಾನ ಐಎಂಎಫ್ನಿಂದ ಸುಮಾರು 24 ಬಾರಿ ಸಾವಿರಾರು ಕೋಟಿ ಡಾಲರ್ ಸಾಲ ಪಡೆದಿದೆ. ಇಷ್ಟಾಗಿಯೂ ಅದರ ಆರ್ಥಿಕ ಪರಿಸ್ಥಿತಿ ಸುಧಾರಿಸುವ ಬದಲು ಕ್ಷೀಣಿಸುತ್ತಲೇ ಇದೆ. ಸಾಲ ತೀರಿಸೋದಕ್ಕೆ ಸಾಧ್ಯವೇ ಆಗದ ಪಾಕಿಸ್ತಾನ ಇದೀಗ ಹೊಸ ಸಾಲದ ಮೊರೆ ಹೋಗೋ ಮೂಲಕ ಸಾಲದ ಸುಳಿಗೆ ಸಿಲುಕಿದೆ. ವಿಶ್ವಮಟ್ಟದಲ್ಲಿ ಆರ್ಥಿಕ ಬ್ಯಾನ್, ಪಾಕಿಸ್ತಾನಕ್ಕೆ ಎದುರಾಯಿತು ಸಂಕಷ್ಟ. ಪಾಕಿಸ್ತಾನ ಉಗ್ರವಾದವನ್ನ ಬೆಂಬಲಿಸುತ್ತಿರೋದು ಎಲ್ಲರಿಗೂ ಗೊತ್ತೇ ಇರೋ ವಿಚಾರ. ಕಾಶ್ಮೀರದಲ್ಲಿ ಉಗ್ರರು ಹಿಂದೂಗಳ ನರಮೇಧ ನಡೆಸಿದ ಬೆನ್ನಲ್ಲೇ ಪಾಕಿಸ್ತಾನದ ಸಿದ್ಧಾಂತ ಏನು ಅನ್ನೋದು ಇಡೀ ವಿಶ್ವಕ್ಕೆ ಅರಿವಾಗಿದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಶ್ರೀಮಂತ ದೇಶಗಳು ಪಾಕಿಸ್ತಾನಕ್ಕೆ ಆರ್ಥಿಕ ನೆರವು ನಿಲ್ಲಿಸುವ ಯೋಚನೆಯಲ್ಲಿವೆ. ಕಳೆದ 3 ದಶಕಗಳಿಂದಲೂ ಉಗ್ರವಾದವನ್ನೇ ಬೆಂಬಲಿಸುತ್ತಾ ಬಂದಿರುವ ಪಾಕಿಸ್ತಾನ ತನ್ನ ನರಿ ಬುದ್ಧಿಯನ್ನ ವಿಶ್ವಸಂಸ್ಥೆಯಲ್ಲೇ ಒಪ್ಪಿಕೊಂಡಿದೆ. ಉಗ್ರರನ್ನ ಪೋಷಿಸುತ್ತಿರುವ ಪಾಕಿಸ್ತಾನವನ್ನ ಭಯೋತ್ಪಾದಕರ ದೇಶ ಅಂತ ಘೋಷಿಸುವ ದಿನಗಳು ದೂರವೇನಿಲ್ಲ.
ಅಮೆರಿಕ, ಚೀನಾ, ಟರ್ಕಿಯಂತಹ ದೇಶಗಳು ಸದಾ ಪಾಕಿಸ್ತಾನದ ಬೆನ್ನಿಗೆ ನಿಲ್ತಿವೆ. ಆದರೆ ಪಾಕಿಸ್ತಾನ ಆರ್ಥಿಕವಾಗಿ ದಿವಾಳಿ ಆಗೋದಕ್ಕೆ ಚೀನಾ ಕೂಡ ಬಹುಮುಖ್ಯ ಪಾತ್ರ ವಹಿಸಿದೆ. ಪಾಕಿಸ್ತಾನಕ್ಕೆ ಸಾಲ ನೀಡೋ ಮೂಲಕ ಪಾಕಿಸ್ತಾನವನ್ನ ಭಾರತದ ವಿರುದ್ಧ ಎತ್ತಿಕಟ್ಟಿದೆ. ಚೀನಾದ ಟುಸ್ ಪಟಾಕಿಯಂತಹ ಯುದ್ಧ ಸಾಮಗ್ರಿಗಳನ್ನ ಪಾಕಿಸ್ತಾನಕ್ಕೆ ನೀಡದೇ ಇದ್ದಿದ್ರೆ ಪಾಕ್ ಭಾರತದ ಮುಂದೆ ಬಾಲ ಬಿಚ್ಚುತ್ತಲೇ ಇರಲಿಲ್ಲ. ಆದರೆ ಕುತಂತ್ರಿ ಚೀನಾ ಕೂಡ ಪಾಕಿಸ್ತಾನದಿಂದ ಅಂತರ ಕಾಯ್ದುಕೊಳ್ಳೋ ಸಾಧ್ಯತೆ ಇದೆ. ಅಮೆರಿಕ ಕೂಡ ಭಾರತ ನಡೆಸಿದ ದಾಳಿಯಿಂದ ಕಂಗಾಲಾಗಿದೆ. ವಿಶ್ವಮಟ್ಟದಲ್ಲಿ ಪಾಕಿಸ್ತಾನಕ್ಕೆ ಇನ್ನು ಮುಂದೆ ಆರ್ಥಿಕ ಸಹಕಾರ ಸಿಗೋದು ಅನುಮಾನ. ಸಾಲದ ಬಡ್ಡಿ ಕಟ್ಟೋದಕ್ಕೆ ಪಾಕ್ ಪರದಾಟ. ಭಾರತಕ್ಕಿಂತಲೂ ಒಂದು ದಿನ ಮೊದಲೇ ಸ್ವಾತಂತ್ರ್ಯ ಘೋಷಿಸಿಕೊಂಡಿದ್ದ ಪಾಕಿಸ್ತಾನಕ್ಕೆ ಭಾರತದ ರೀತಿಯಲ್ಲಿ ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯವೇ ಆಗಿಲ್ಲ. ಪಾಕಿಸ್ತಾನದಲ್ಲಿ ಇಂದಿಗೂ ಕಿತ್ತು ತಿನ್ನೋ ಬಡತನವಿದೆ. ಪಾಕಿಸ್ತಾನದ ಕೆಲವು ಮಾಧ್ಯಮಗಳು ಪ್ರಕಟಿಸಿರುವ ವರದಿಯಂತೆ ಪಾಕಿಸ್ತಾನದ ಒಟ್ಟಾರೆ ಸಾಲದ ಪ್ರಮಾಣ $256 ಬಿಲಿಯನ್, ಅಂದ್ರೆ 21.6 ಲಕ್ಷ ಕೋಟಿ ರೂಪಾಯಿಗೆ ತಲುಪಿದೆ. 2029ರ ಹೊತ್ತಿಗೆ ಪಾಕ್ $100 ಬಿಲಿಯನ್, ಅಂದ್ರೆ 8.4 ಲಕ್ಷ ಕೋಟಿ ರೂಪಾಯಿ ವಿದೇಶಿ ಸಾಲ ಮತ್ತು ಬಡ್ಡಿಯನ್ನ ಪಾವತಿಸಬೇಕಿದೆ. ಆದರೆ ಸಾಲದ ಬಡ್ಡಿಯನ್ನ ತೀರಿಸುವ ಸ್ಥಿತಿಯಲ್ಲಿ ಪಾಕಿಸ್ತಾನವಿಲ್ಲ. ಪಾಕಿಸ್ತಾನ ತನ್ನ ನಾಗರಿಕರಿಗೆ ಬೇಕಾಗಿರುವ ತೈಲ, ಗ್ಯಾಸ್, ವೇತನ, ಸಬ್ಸಿಡಿ, ಸರ್ಕಾರದ ದೈನಂದಿನ ವೆಚ್ಚವನ್ನು ಕೂಡ ಸಾಲದ ಹಣದಿಂದಲೇ ಪಾವತಿಸಬೇಕಾದ ಅನಿವಾರ್ಯತೆಯಲ್ಲಿದೆ. ತಾನು ಬಲಿಷ್ಠ ರಾಷ್ಟ್ರ ಅಂತ ಸುಳ್ಳು ಹೇಳೋ ಪಾಕಿಸ್ತಾನದಲ್ಲಿ ಬಡತನದ ಪ್ರಮಾಣ ಬರೋಬ್ಬರಿ 40.5ಕ್ಕಿಂತಲೂ ಅಧಿಕ ಇದೆ. ಇಷ್ಟೇ ಯಾಕೆ, ಹಣದುಬ್ಬರ 38%ಕ್ಕೆ ಏರಿಕೆಯಾಗಿದೆ. ನಿರುದ್ಯೋಗದ ಪ್ರಮಾಣ 9.7%ಕ್ಕೆ ತಲುಪಿದೆ. ದುರಂತ ಏನು ಗೊತ್ತಾ? ಪಾಕಿಸ್ತಾನದಲ್ಲಿರುವ 82%ರಷ್ಟು ಜನರಿಗೆ ನಿತ್ಯದ ಆಹಾರವನ್ನ ಕೊಡುವ ಶಕ್ತಿ ಆ ದೇಶಕ್ಕಿಲ್ಲ. ಪಾಕ್ ಆರ್ಥಿಕ ದಿವಾಳಿಗೆ ಚೀನಾ ಕಾರಣ. ಪಾಕಿಸ್ತಾನದಲ್ಲಿ ಕಿತ್ತು ತಿನ್ನೋ ಬಡತನವಿದೆ. ಆದರೆ ಪಾಕ್ ಯೂಟ್ಯೂಬರ್ಸ್ ಮೂಲಕ ತನ್ನ ಅಭಿವೃದ್ಧಿ ಹೊಂದುತ್ತಿರುವ ದೇಶ ಅಂತ ಹೇಳ್ಕೊಳ್ತಾ ಇದೆ. ಆದರೆ ಭಾರತ ಅದ್ಯಾವಾಗ ಯುದ್ಧ ಘೋಷಣೆ ಮಾಡ್ತೋ ಆವಾಗ್ಲೇ ಪಾಕಿಸ್ತಾನದ ನಿಜ ಬಣ್ಣ ಬಯಲಾಗಿತ್ತು. ಪಾಕಿಸ್ತಾನಕ್ಕೆ ಅದ್ಯಾವಾಗ ದುಡ್ಡಿನ ಅಗತ್ಯತೆ ಎದುರಾಗಿತ್ತು ಆವಾಗೆಲ್ಲ ನೆರವಿಗೆ ಬರ್ತಾ ಇದ್ದಿದ್ದು ಕುತಂತ್ರಿ ಚೀನಾ. ಇದೇ ಕಾರಣದಿಂದಲೇ ಪಾಕಿಸ್ತಾನ ಚೀನಾದ ಋಣದಲ್ಲಿ ಬಿದ್ದಿದೆ. ಸದ್ಯಕ್ಕೆ ಚೀನಾದ ನಂಟಿನಿಂದಲೂ ಹೊರಗೆ ಬರೋದಕ್ಕೂ ಸಾಧ್ಯವಿಲ್ಲ.
ಚೀನಾ ತನ್ನ ಹೆಚ್ಚುವರಿ ಶಸ್ತ್ರಾಸ್ತ್ರ ಸಾಲವನ್ನ ನೀಡದೇ ಇದ್ದಿದ್ರೆ ಪಾಕಿಸ್ತಾನ ಬಾಲ ಮಡಚ್ಕೊಂಡು ಇರ್ತಾ ಇತ್ತು. ವಿಶ್ವದ ಸಣ್ಣ ಪುಟ್ಟ ದೇಶಗಳಿಗೆ ಸಾಲ ಕೊಟ್ಟು ತನ್ನ ಸಾಲದ ಬಲೆಯಲ್ಲಿ ಸಿಲುಕಿಸಿ ಅವುಗಳಿಂದ ದುಬಾರಿ ಬಡ್ಡಿ ಹೀರೋದು ಚೀನಾದ ಪರಿಪಾಠ. ಒಂದೊಮ್ಮೆ ಈ ರಾಷ್ಟ್ರಗಳಿಗೆ ಮರುಪಾವತಿ ಮಾಡೋದಕ್ಕೆ ಸಾಧ್ಯವಾಗದೇ ಇದ್ರೆ ಆ ದೇಶದಲ್ಲಿನ ವಿಮಾನ ನಿಲ್ದಾಣ, ದ್ವೀಪ ಅಥವಾ ದೇಶದ ಸಂಪತ್ತನ್ನೇ ಲೂಟಿ ಹೊಡೆಯೋ ಕಾರ್ಯವನ್ನ ಮಾಡುತ್ತಲೇ ಇದೆ. ಪಾಕಿಸ್ತಾನಕ್ಕೆ ಈ ವಿಚಾರ ಗೊತ್ತಿದೆ. ಆದರೂ ಬೇರೆ ಕಡೆ ಸಾಲ ಸಿಗದ ಕಾರಣಕ್ಕೆ ಪಾಕ್ ಚೀನಾದ ಜೊತೆಗೆ ನಂಟು ಇರಿಸಿಕೊಂಡಿದೆ. ಪಾಕಿಸ್ತಾನಕ್ಕೆ ಚೀನಾ 2024ರವರೆಗೆ ಬರೋಬ್ಬರಿ 2087 ಬಿಲಿಯನ್ ಡಾಲರ್, ಅಂದ್ರೆ ಸುಮಾರು 2.42 ಲಕ್ಷ ಕೋಟಿ ರೂಪಾಯಿ ಸಾಲ ನೀಡಿತ್ತು. ಪಾಕಿಸ್ತಾನ ಸಾಲ ಮರುಪಾವತಿ ಮಾಡೋದಕ್ಕೆ ಸಾಧ್ಯವಿಲ್ಲ ಅನ್ನೋದನ್ನ ಅರಿತುಕೊಂಡು ಅಮೆರಿಕ ಸೇರಿದಂತೆ ಐಎಂಎಫ್ನಲ್ಲಿರುವ ಕೆಲವು ದೇಶಗಳು ತಮ್ಮ ಹಿತಾಸಕ್ತಿಗಾಗಿ ಪಾಕಿಸ್ತಾನಕ್ಕೆ ಸಾಲ ದೊರಕಿಸೋ ಕಾರ್ಯವನ್ನ ಮಾಡುತ್ತಲೇ ಇವೆ. ಪಾಕಿಸ್ತಾನದಲ್ಲಿ ತಿನ್ನೋದಕ್ಕೂ ಅನ್ನವಿಲ್ಲ, ವಾಹನಗಳಿಗೆ ಪೆಟ್ರೋಲ್ ಇಲ್ಲ. ಅಷ್ಟೇ ಯಾಕೆ, ಭಾರತದ ವಿರೋಧ ಕಟ್ಟಿಕೊಂಡ ತಪ್ಪಿಗೆ ಕುಡಿಯೋದಕ್ಕೂ ಸಿಂಧೂ ನದಿಯ ನೀರು ಪಾಕಿಗಳಿಗೆ ಸಿಗ್ತಿಲ್ಲ. ಪರಿಸ್ಥಿತಿ ಹೀಗೆ ಮುಂದುವರೆದು ಪಾಕ್ ಉಗ್ರರಿಗೆ ಬೆಂಬಲ ನೀಡಿದ್ದೇ ಆದ್ರೆ ಪಾಕಿಸ್ತಾನ ಆರ್ಥಿಕ ದಿವಾಳಿಯಾಗೋದು ಪಕ್ಕ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Akhand Bharat, ಸನಾತನ ಯುಗ ಆರಂಭ.